ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಹೊಣ್ಣಪ್ಪ ಅಣ್ಣವ್ರು ಬಂದು ಇಂಡಿ ಟೌನ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ ಅವರ ಅಕ್ಕಾದಂತಹ ರೇಖಾ ಇವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಇವರಿಗೆ ನಾಲ್ಕು ನಾಲ್ಕೈದು ವರ್ಷದ ಹಿಂದೆ ಗಂಡ ತೀರ್ಕೊಂಡಿರ್ತಾರೆ ಅವರಿಗೆ ಅನುಕಂಪದ ಆಧಾರದಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಸಿಕ್ಕಿರುತ್ತೆ ಕಳೆದ ಎರಡು ತಿಂಗಳಿಂದ ಟೌನ್ ಟೌನನ್ನು ಬಿಟ್ಟು ಪರ್ತಿ ಹತ್ರ ಇರುವಂಥ ಕೊಟ್ನಾಳ್ ಅವರು ಏನಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಅವರಿಗೆ ಬಂದು ನೆಲೆಸೋದಕ್ಕೆ ಸ್ಟಾರ್ಟ್ ಮಾಡ್ತಾ ಮಾಡಿರ್ತಾರೆ ಪ್ರಿಯಂಕಾಂಡ್ನವರು ಹೊರತಿಂತ್ರ ಇಂಡಿಗೆ ಪ್ರತಿದಿನ ಹೋಗಿ ಬಂದು ಕೆಲಸ ಮಾಡ್ತಾ ಇರ್ತಾರೆ ಆ ಹಿನ್ನೆಲೆಯಲ್ಲಿ ಅಗರ್ಕೇಡ್ನ ಈ ಆರೋಪಿಯಾದಂತಹ ಸಂಜು ಬನ್ಸೋಡೆ ಅನ್ನೋನು ನಿನ್ನೆಯ ದಿನ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಗಿನ ಜಾವ ಒಂದು ಏಳು ಗಂಟೆಗೆ ಇವನ್ನ ಇಂಡಿ ಬಸ್ ಸ್ಟಾಂಡ್ ಹತ್ರ ಇರುವಂತ ಟಿಪ್ಪು ಸುಲ್ತಾನ್ ಸರ್ಕಲ್ ಹತ್ರ ಭೇಟಿ ಆಗ್ತಾನೆ ಕಳೆದ ಎರಡು ತಿಂಗಳ ನಿಂತ ಇವರ ಮಧ್ಯೆ ಮನಸ್ತಾಪ ಉಂಟಾಗಿರುತ್ತೆ ಆ ಹಿನ್ನೆಲೆಯಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾಳೆ ಅಂತ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ತನ್ನ ಬಚ್ಚಿಟ್ಟು ತಂದಿದಂಥ ಚಾಕುವಿನಿಂದ ಅವರಿಗೆ ಇರಿದಿರ್ತಾನೆ ಸೊ ಇಮಿಡಿಯೆಟ್ಲಿ ಅಲ್ಲಿದ್ದಂಥ ಪಬ್ಲಿಕ್ ಮತ್ತೆ ಪೊಲೀಸ್ ಅವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿರ್ತಾರೆ ಬಟ್ ಅನ್ಫಾರ್ಚುನೇಟ್ಲಿ ಅವರು ಆಸ್ಪತ್ರೆಯಲ್ಲಿ ಡೆತ್ ಆಗುತ್ತೆ ಆ ಹಿನ್ನೆಲೆಯಲ್ಲಿ ಇಂಡಿ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಐವತ್ನಾಲ್ಕು ಬಾರಿ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ನಾಟ್ ತ್ರೀ ಅಡಿಯಲ್ಲಿ ಪ್ರಕರಣ ದಾಖಲಾಗಿ ಆರೋಪಿಯನ್ನು ಈಗಾಗಲೇ ಬಂಧಿಸಲಾಗಿದೆ ತನಿಖಾ ತನಿಖೆ ಇನ್ನು ಮುಂದುವರಿತಾ ಇದೆ ಥ್ಯಾಂಕ್ ಯು